ನಾವು ಮನಸ್ಸಿನ್ಯಾಗ ಬೇಕು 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 ಅಂತ ಬೆಳೆಸ್ಕೊಂಡು ಹೋದೇವಿ ಅಂದ್ರೆ ನಮ್ಮ ಜೀವನದ ಚಿತ್ರ ಕೆಡ್ತದ. ಸಂತೋಷವಾಗಿರ್ಬೇಕಾಗಿತ್ತಂದ್ರೆ ಸ್ವಲ್ಪ ಇದನ್ನು ಕಡಿಮೆ ಮಾಡಬೇಕು ಅಂತ. ಒಬ್ಬ ಮುದುಕಿದ್ದ, ಒಬ್ಬ ಯಜಮಾನವ, ಭಾಳ ಶ್ರೀಮಂತಿಕೆ ಇತ್ತು, ಎಲ್ಲ ಇತ್ತು. ಮತ್ತಿದು ನಮ್ಮತಿ ಮತ್ತಿದು ನಮಸ್ಕಾರ ಮಾಡಿದ, ನೀವು ನಮ್ಗೆ ಹಿಂಗೆ ಆಶೀರ್ವಾದ ಮಾಡ್ರಲ್ಲ, ನಾ ಶ್ರೀಮಂತ ಆಗಿಬಿಡ್ಬೇಕು, ಎಲ್ಲ ಅದ, ಆದರೂ ಇಲ್ಲ ಅಂತ ಏನು ಒಳಗೆ ಹೊಕ್ಕಿತ್ತು ಅದ ಅವನು ಬಡವು ಮಾಡಿದ. ಅವಾಗ ಅವ ಅಂದ, ಈ ಎಲ್ಲ ಅದೆಲ್ಲ ಆರಾಮಿರಂದ, ಇಲ್ಲ ನೀವು ಆಶೀರ್ವಾದ ಮಾಡ್ರಿ ಅಂದ. ಇವೇನು ಬಿಡಂಗೆ ಕಾಣಂಗಿಲ್ಲ ಅಂತ ಹೇಳಿ ಅವ ಏನು ಮಾಡಿದ, ಅವನಿಗೆ ಆಯಿತು ಅಂಥೇಳಿ ಒಂದು ಗಡಿಗೆ ಕೊಟ್ಟ. ಗಡಿಗೆ ಅಂದ್ರೆ ಗೊತ್ತಾಗ್ತದ, ಮಣ್ಣಿನ ಗಡಿಗೆ ಕೊಟ್ಟ. ಇದು ಸಾಮಾನ್ಯ ಗಡಿಗೆ ಅಲ್ಲ, ಇದು ಹೆಂಗದ ಅಂತಂದ್ರೆ ಇದ್ರ ಒಳಗೆ ಕೈ ಹಾಕಿ ಒಮ್ಮೆ ತೆಗೆದೆ ಅಂದ್ರೆ ನಿನಗೊಂದು ಬಂಗಾರದ ನಾಣ್ಯ ಬರ್ತದೆ. ಒಂದು ಸಲ ಕೈ ಹಾಕಿ ತೆಗೆದೆ ಅಂದ್ರೆ ಒಂದು ಬಂಗಾರದ ನಾಣ್ಯ ಬರ್ತದ. ಹಿಂಗೆ ಎಷ್ಟು ಸಲ ತೆಗಿತಿ ಅಷ್ಟು ಬಂಗಾರದ ನಾಣ್ಯ ಬರ್ತಾವಂದ. ಎಷ್ಟು ಸಂತೋಷ ಆಗಿರ್ಬೇಕು ಗಡಿಗೆ. ಹಂಗೆ ನಮಗೆ ಸಿಕ್ಕಿದ್ರೆ. ಅವಾಗ ಅವ ಅಂದ, ಆ ಯೋಗಿ ಹೇಳಿದ, ನೋಡು ಇದನ್ನು ನೀ ಯಾವಾಗ ಸಾಕತ್ ಬಿಡ್ತಿ ಆಮೇಲೆ ಇದು ಕೆಲಸ ಮಾಡೋದಿಲ್ಲ. ಒಮ್ಮೆ ನೀ ತೆಗ್ಯಾಕೆ ಶುರು ಮಾಡಿದಿ, ಇನ್ನು ಸಾಕಂದಿ ಅದು ಕೆಲಸ ಮಾಡೋದೆ, ಹಂಗೆ ಆಗ್ತದ ಅಂತಂದ. ಆಯಿತು ಅಂತ ಹೇಳಿ ಇವ ಹೋದ. ಹೋಗಿ ನೀ ತೆಗಿಬೇಕಲ್ಲ ಅದು ಬಂಗಾರದ ನಸುಕಿನ ಆರು ಗಂಟೆ ಆಗಿತ್ತು. ಅವ ಅಂದ, ಯಾರು ಮಂದಿ ಮುಂದೆ ತೆಗೆದ್ರ ಗತಿ ಹೆಂಗಂತ ಹೇಳಿ ಯಾರಿಗೂ ಹೇಳಲಾರ್ದ ಅವನ ಮನಿ ಒಳಗೆ ನೆಲಮನಿ ಇತ್ತು. ನೆಲಮನಿ ಒಳಗೆ ಹೋಗಿ ಕೆಳಗೆ ಕುತ್ಕೊಂಡು ಅಲ್ಲಿ ಗಡಿಗೆ ತಗೊಂಡು ಗಡಿಗೆ ಒಳಗೆ ಹಿಂಗೆ ಕೈ ಹಾಕಿ ಹಿಂಗೆ ತೆಗೆದ, ಒಂದು ಬಂಗಾರದ ನಾಣ್ಯ ಬಂತು. ಸಂತೋಷ ಆತವ. ಹಿಂಗ ತೆಗ್ಯಾಕೆ ಶುರು ಮಾಡಿದ. ಮಧ್ಯಾಹ್ನ ಸಾಕತ್ ಅನ್ಸೊಲ್ದ, ಯಾಕೆ ಕೆಚ್ಚಲು ದೊಡ್ಡದಾಗಿತ್ತು, ಒಳಗೆ ಬೇಕು ಬೇಕು ಅನ್ನೋದು ಹೆಚ್ಚಾಗಿತ್ತು. ಬಿಡಬೇಕನ್ನವ ಅವಾಗ ಇನ್ನೊಂದು ಮನ ಇವ್ ಸಿಗವಲ್ಲಾಗಿತ್ತು. ಹಿಂಗ ತೆಗೆದ ತೆಗೆದ ಸಾಯಂಕಾಲದವರೆಗೆ ಅದು ಹೃದಯ ಬಳತನ ನೋಡಿ ನೋಡಿ ನಿಂತು. ಅಲ್ಲೇ ಮುದುಕನ ಹೆಣ ಬಿದ್ದಿತ್ತು, ಅವೆಲ್ಲ ಗಡಿಗೆ ಅಲ್ಲೇ ಇತ್ತು, ರೊಕ್ಕ ರಾಶಿ ರಾಶಿ ಆಗಿತ್ತು. ಆದ್ರೆ ತಗೊಂಡೇನು ಮಾಡು, ಇವರೆಲ್ಲ ಹುಡುಕ್ಯಾಡಕತ್ತಿದ್ರಲ್ಲ. ಕಡಿಕ ನೆಲಮನ್ಯಾಗರೆ ಅದಾನೇನಂತ ಎಲ್ಲರೂ ಕೂಡಿ ಬಂದು ನೋಡಿದರು. ಅವಾಗ ತೆಗೆದ್ರು, ಇವೆಲ್ಲರೂ ಓಡಿದ್ರು ಮುದುಕನ ಕಡೆ ಅಲ್ಲ, ರೊಕ್ಕದ ಕಡೆ. ಅವಾಗ ಗಡಿಗೆ ಹೇಳ್ತು, ಈಗ ಅವಂದು ಮುಗ್ದದ, ಇನ್ನು ನಿಮ್ಮ ಪಾಳೆ ಬರ್ರಿ ಅಂತು. ಹಿಂಗೆ ಕೆಚ್ಚಲು ನಾವು ದೊಡ್ಡದು ಮಾಡ್ಕೋತ ಮಾಡ್ಕೋತ ಹೋದೇವಿ ಅಂತಂದ್ರೆ ಎಂದ ಸಮಾಧಾನ ಆಗೋದು? ಎಲ್ಲರಿಗೂ ಎಲ್ಲ ಸಿಗ್ತದಂತ ಏನು ಇರೋದಿಲ್ಲ. ನಮ್ಮ ಕಿಸೆ ಎಷ್ಟದ ಅಷ್ಟ್ರಾಗ ಮಸ್ತಾಗಿ ಇದ್ರೆ ನಮ್ಮ ಜೀವನದ ಚಿತ್ರ ಚಂದಾಗಿರ್ತದೆ. ಸಾಕಂದವ ಸೌಕಾರ, ಬೇಕಂದವ ಬಡವ.
ಒಂದು ಸುಮ್ಮನೆ ಗುಡಿಸಲ್ನ್ಯಾಗ ಅದೇವಿ ಅಂತ ಇಟ್ಕೋರಿ, ನಮಗೇನು ಕಡಿಮೆ ಅದ ಅಂತ ಅಂದೇವಿ, ಅದ ಕ್ಷಣ ನಾವು ಸೌಕಾರ. ಒಂದು ದೊಡ್ಡ ಅರಮನೆ ಒಳಗಿದ್ದು ಏನಿಲ್ಲ ನಮ್ಮ ಕಡೆ ಇನ್ನಷ್ಟು ಬೇಕಂದೇವಿ, ನಾವು ಬಡವರು. ಮಾನದ ತೋರಿದ ಆವಿಂಗೆ ಕೊಳಗದ ತೋರಿದ ಕೆಚ್ಚಲು ಅಂದ್ರೆ ಮನಸ್ನ್ಯಾಗ ಬೇಕು ಬೇಕತ್ ಭಾಳ ಹೆಚ್ಚಾಗಿದ್ದಕ್ಕೆ ಸಮಾಧಾನ ಅಂತ ಉಳ್ದಿಲ್ಲ.